ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಿಂದ ಗಂಗಾ ಪಾತ್ರಧಾರಿ ನಟಿ ಹರ್ಷಿತಾ ಹೊರನಡೆದಿದ್ದಾರೆ. ಏಕಾಏಕಿ ಗಂಗಾ ರೋಲ್ಗೆ ಹರ್ಷಿತಾ ಗುಡ್ ಬೈ ಹೇಳಿದ್ಯಾಕೆ? ಸೀರಿಯಲ್ ತಂಡದವರ ಜೊತೆಗೆ ಏನು ನಡೀತು ಕಿರಿಕ್? ಸೀರಿಯಲ್ ತಂಡದವರ ಜೊತೆಗಿನ ಮನಸ್ತಾಪಗಳೇನು ಎನ್ನುವುದನ್ನು ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ. ಪ್ರಸ್ತುತ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಬಹುದೊಡ್ಡ ತಿರುವು ಪಡೆದುಕೊಂಡಿದೆ. ಹೀಗಿರುವಾಗಲೇ ಪ್ರಮುಖ ಪೋಷಕ ಪಾತ್ರಧಾರಿ ನಟಿ ಹರ್ಷಿತಾ ಸೀರಿಯಲ್ನಿಂದ ಹೊರಬಂದಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವ್ ಮನೆ ಕೆಲಸದಾಕೆ ಗಂಗಕ್ಕ ಪಾತ್ರದಲ್ಲಿ ನಟಿ ಹರ್ಷಿತಾ ಅಭಿನಯಿಸುತ್ತಿದ್ದರು. ಕಥಾನಾಯಕಿ ಲಕ್ಷ್ಮಿಗೆ ಸ್ಟ್ರಾಂಗ್ ಆಗಿ ಸಪೋರ್ಟ್ ಮಾಡುತ್ತಿದ್ದ ಪಾತ್ರ ಗಂಗಕ್ಕ. ಕೊಂಚ ಕಾಮಿಡಿ ಟಚ್ ಹೊಂದಿರುವ ಗಂಗಕ್ಕ ಪಾತ್ರಕ್ಕೆ ನಟಿ ಹರ್ಷಿತಾ ಜೀವ ತುಂಬಿದ್ದರು. ನಟಿ ಹರ್ಷಿತಾ ಅವರ ಕಾಮಿಡಿ ಟೈಮಿಂಗ್ ಕೂಡ ಚೆನ್ನಾಗಿತ್ತು. ಗಂಗಕ್ಕ ಪಾತ್ರದ ಮೂಲಕ ನಟಿ ಹರ್ಷಿತಾ ಕನ್ನಡಿಗರ ಮನಗೆದ್ದಿದ್ದರು. ಗಂಗಕ್ಕ ಪಾತ್ರದಲ್ಲಿ ವರ್ಷದಿಂದ ಕಾಣಿಸಿಕೊಂಡಿದ್ದ ನಟಿ ಹರ್ಷಿತಾ ಇದೀಗ ಏಕಾಏಕಿ ಸೀರಿಯಲ್ನಿಂದ ಔಟ್ ಆಗಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ನಟಿ ಹರ್ಷಿತಾ ಗುಡ್ ಬೈ ಹೇಳಿದ್ದಾರೆ. ನಟಿ ಹರ್ಷಿತಾ ಜಾಗಕ್ಕೆ ಇದೀಗ ಬೇರೆ ನಟಿ ಎಂಟ್ರಿ ಆಗಿದೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ತಂಡದಿಂದ ನಟಿ ಹರ್ಷಿತಾ ಆಚೆ ಬಂದಿದ್ಯಾಕೆ? ವೀಕ್ಷಕರ ಈ ಪ್ರಶ್ನೆಗೆ ಇನ್ಸ್ಟಾಗ್ರಾಮ್ನಲ್ಲಿ ನಟಿ ಹರ್ಷಿತಾ ಉತ್ತರಿಸಿದ್ದಾರೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಬಿಟ್ಟಿರೋದಕ್ಕೆ ಕಾರಣವೇನು ಅಂತ ಸದ್ಯದಲ್ಲೇ ಹೇಳ್ತೀನಿ. ತುಂಬ ಬೇಜಾರಾಗಿಯೇ ಬಿಟ್ಟಿರೋದು ಎಂದು ಇನ್ಸ್ಟಾಗ್ರಾಮ್ನಲ್ಲಿ ಅಭಿಮಾನಿಗಳ ಪ್ರಶ್ನೆಗೆ ನಟಿ ಹರ್ಷಿತಾ ಕಾಮೆಂಟ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಮತ್ತೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಮರಳುತ್ತೀರಾ ಎಂದು ಅಭಿಮಾನಿಯೊಬ್ಬರು ಕೇಳಿದ ಪ್ರಶ್ನೆಗೆ ರಿಪ್ಲೈ ಮಾಡಿರೋ ಹರ್ಷಿತಾ, ಇಲ್ಲ, ಮತ್ತೆ ಬರಲ್ಲ, ಬೇರೆ ಸೀರಿಯಲ್ ಮೂಲಕ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀನಿ ಎಂದಿದ್ದಾರೆ. ಲಕ್ಷ್ಮೀ ಬಾರಮ್ಮ ಜೊತೆಗೆ ಶ್ರಾವಣಿ ಸುಬ್ರಹ್ಮಣ್ಯ ಹಾಗೂ ರಾಧಿಕಾ ಸೀರಿಯಲ್ಗಳಲ್ಲೂ ನಟಿ ಹರ್ಷಿತಾ ಅಭಿನಯಿಸುತ್ತಿದ್ದಾರೆ. ಬೇರೆ ಧಾರಾವಾಹಿಗಳಿಗೆ ಹೋಲಿಸಿದರೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಗೆ ಹರ್ಷಿತಾ ಹೆಚ್ಚು ಟೈಮ್ ಕೊಡುತ್ತಿದ್ದಾರಂತೆ. ಆದರೂ ಗಂಗಾ ಪಾತ್ರಕ್ಕಾಗಿ ರಿಪ್ಲೇಸ್ಮೆಂಟ್ಗೆ ಹುಡುಕಾಟ ನಡೀತಿತ್ತಂತೆ. ಈ ವಿಷಯ ಗೊತ್ತಾಗಿ ಬೇಸರದಿಂದ ಹೊರಬಂದಿದ್ದಾರೆ ನಟಿ ಹರ್ಷಿತಾ. ನಾನು ಬೇರೆ ಸೀರಿಯಲ್ ಸಹ ಮಾಡ್ತಾಯಿದ್ದೆ, ಆದರೆ ಹೆಚ್ಚಿನ ಸಮಯವನ್ನು ಲಕ್ಷ್ಮೀ ಬಾರಮ್ಮಗೆ ಕೊಟ್ಟಿದ್ದೆ. ಆದರೂ ತಂಡದಲ್ಲಿ ರೀಪ್ಲೇಸ್ ಮಾಡೋದಕ್ಕೆ ನೋಡ್ತಾಯಿದ್ರು. ಇದು ನನಗೆ ಬಹಳ ಬೇಸರ ಆಗ್ತಾಯಿತ್ತು. ನನ್ನಿಂದ ಅವರಿಗೂ ತೊಂದರೆ ಆಗೋದು ಬೇಡ ಅಂತ ಪಾತ್ರದಿಂದ ಹೊರಗೆ ಬಂದೆ. ಒಂದು ಮಾತನ್ನಾದರೂ ನನಗೆ ತಲುಪಿಸಿ ರೀಪ್ಲೇಸ್ಗೆ ಹುಡುಕಬಹುದಿತ್ತು ಎಂದು ನಟಿ ಹರ್ಷಿತಾ ಹೇಳಿದ್ದಾರೆ. ನನಗೆ ಪ್ರೊಡಕ್ಷನ್ ಮೇಲೆ ಬೇಸರ ಇಲ್ಲ. ಮಿಲನ ಪ್ರಕಾಶ್ ಸರ್ಗೆ ಖಂಡಿತ ಈ ಸಮಯದಲ್ಲಿ ಧನ್ಯವಾದ ಹೇಳ್ತೀನಿ. ಕಲರ್ಸ್ ಕನ್ನಡ ವಾಹಿನಿ ಕಡೆಯಿಂದ ನನಗೆ ಯಾವುದೇ ಬೇಸರವಿಲ್ಲ. ನಾನು ಮಜಾ ಭಾರತದಿಂದ ಬಂದವಳು ಎಂದು ಸಹ ನಟಿ ಹರ್ಷಿತಾ ಹೇಳಿದ್ದಾರೆ.
ಏನೇ ಆದರೂ ಗಂಗಕ್ಕಳನ್ನು ಅವರ ಫ್ಯಾನ್ಸ್ ಮಿಸ್ ಮಾಡಿಕೊಳ್ಳುತ್ತಿರುವುದು ಖಂಡಿತ ಹೌದು. ಆದರೆ ಮರಳಿ ಧಾರಾವಾಹಿಗೆ ಬರುತ್ತೀರಾ ಎಂದು ಕೇಳಿದರೆ ಖಂಡಿತವಾಗಿಯೂ ಧಾರಾವಾಹಿಗೆ ಬರಲ್ಲ, ಬೇರೆ ಧಾರಾವಾಹಿ ಮೂಲಕ ನಿಮ್ಮನ್ನು ಎಂಟರ್ಟೈನ್ ಮಾಡ್ತೀನಿ ಅಂತ ಹೇಳಿದ್ದ ನಟಿ ಹರ್ಷಿತಾ ಯಾವುದೇ ಕಾರಣಕ್ಕೂ ಮರಳೋದಿಲ್ಲ ಅಂತ ಹೇಳಿದ್ದಾರೆ. ಇದು ಅವರ ಅಭಿಮಾನಿಗಳಿಗೆ ಕೊಂಚ ಬೇಸರದ ಸಂಗತಿ. ಆದರೂ ಒಂದು ಸಮಾಧಾನಕರ ವಿಷಯ ಅಂತ ಹೇಳಿದರೆ ಬೇರೆ ಸೀರಿಯಲ್ನಲ್ಲಿ ತಮ್ಮ ನೆಚ್ಚಿನ ನಟಿಯನ್ನು ನೋಡಬಹುದು ಎನ್ನುವುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಇದೇ ರೀತಿಯ ಒಂದು ಹೆಚ್ಚಿನ ಸುದ್ದಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.